ಈ ಸಂಘಟನೆಯ ಪ್ರತಿಭಟನೆಯಲ್ಲಿ ಕೈಜೋಡಿಸೋಕ್ಕೆ ಸಾಧ್ಯವಿಲ್ಲ. ನನಗೆ ಇವಾಗ 85 ವರ್ಷ ವಯಸ್ಸು. ಅಷ್ಟು ಮಾತ್ರ ಅಲ್ಲ, ನಾನೊಬ್ಬ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶನಾಗಿದ್ದವನು. ಒಂದ್ಸಲ ನನ್ನ ಜೀವನದಲ್ಲಿ ನಾನು ಕೂಡ ಪ್ರತಿಭಟನೆಯ ಮುಖಾಂತರ ಬೀದಿಗೆ ಇಳಿದಿದ್ದೆ ಅಣ್ಣಾ ಹಜಾರೆ ಅವರ ಜೊತೆ. ಅದು ಈ ದೇಶದಲ್ಲಿರುವಂತಹ ಭ್ರಷ್ಟಾಚಾರದ ವಿರುದ್ಧ ಆಗಿತ್ತು. ಆದರೆ ಅದರ ಒಂದು ಭಾಗ ರಾಜಕೀಯಕ್ಕೆ ಸೇರಿ ಇವತ್ತು ರಾಜಕೀಯದ ಆಡಳಿತೆಯಲ್ಲಿದೆ. ನಾವು ಹೋರಾಟ ಮಾಡಿದ್ದು ರಾಜಕೀಯದಲ್ಲಿ ಇರುವಂತಹ ಭ್ರಷ್ಟಾಚಾರದ ವಿರುದ್ಧ. ಇವತ್ತು ಆ ರಾಜಕೀಯ ಪಕ್ಷಕ್ಕೆ ಸೇರಿದವರು ಜೈಲಲ್ಲಿದ್ದಾರೆ, ಬಹಳ ಜನ ಮುಖ್ಯಮಂತ್ರಿಗಳು ಕೂಡ ಜೈಲಲ್ಲಿದ್ದಾರೆ, ಅಲ್ಲಿಂದಲೇ ಆಡಳಿತ ಮಾಡ್ತಾ ಇದ್ದಾರೆ. ಆದ್ರಿಂದ ನಾನು ಬೀದಿಗೆ ಇನ್ನು ಮುಂದೆ ಇಳಿಯಲ್ಲ. ಖಂಡಿತವಾಗಿ ನಿಮ್ಗೆ ಬೇಕಾದಂತಹ ಸಲಹೆಗಳನ್ನು ಕೊಡೋಕ್ಕೆ ನಾನು ತಯಾರಾಗಿದ್ದೇನೆ. ಯಾವಾಗ ಬೇಕಾದರೂ ನೀವು ನನ್ನನ್ನು ಕೇಳಬಹುದು. ಬಂಧುಗಳೇ, ನಾನು ಈಗಾಗಲೇ ಹೇಳಿದಂಗೆ ನಾನು ಈ ವಯಸ್ಸಿನಲ್ಲಿ ಕೂಡ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇನೆ. ಈ ಭ್ರಷ್ಟಾಚಾರ ವ್ಯಕ್ತಿಗಳಲ್ಲ, ಈ ಸಮಾಜ. ನಾನು ಚಿಕ್ಕವನಾಗಿ ಆ ಸಮಾಜದ ಭಾವನೆಯಲ್ಲಿ ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತೆ ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಶ್ರೀಮಂತರಾಗುವುದರಲ್ಲಿ ಏನು ತಪ್ಪಿಲ್ಲ, ಕೋಟ್ಯಾಧೀಶರಾಗಿ. ಆದರೆ ಇನ್ನೊಬ್ಬನ ಜೇಬಿ ಕೈ ಹಾಕಿ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಶ್ರೀಮಂತಿಕೆ ಪಡೆದರೆ ಅಂಥವರನ್ನ ಈ ಸಮಾಜ ಬಹಿಷ್ಕರಿಸಬೇಕಾಗಿತ್ತು. ಆದರೆ ಇವತ್ತು ಅದು ಆಗ್ತಾ ಇಲ್ಲ. ನೀವೇ ನೋಡ್ತೀರಲ್ಲ, ಜೈಲಿಗೆ ಹೋಗಿ ಜಾಮೀನು ತೆಗೆದು ಬಂದಂತಹ ವ್ಯಕ್ತಿಗಳನ್ನ ಸ್ವಾಗತ ಮಾಡೋಕ್ಕೆ ಏರ್ಪೋರ್ಟ್ಗೆ ಹೋಗ್ತಾರೆ, ಬಸ್ ಸ್ಟೇಷನ್ಗೆ ಹೋಗ್ತಾರೆ. ಏನ್ ಸಂದೇಶ ಕಳಿಸ್ತೇವೆ ನಾವು ಮಕ್ಕಳಿಗೆ? ಶ್ರೀಮಂತನಾದ್ರೆ ಸಾಕು, ಯಾರ ಜೇಬಿ ಕೈ ಹಾಕಿ ಶ್ರೀಮಂತನಾದ್ರೂ ಪರವಾಗಿಲ್ಲ, ನಮ್ಗೆ ಸಮಾಜ ಗೌರವ ಕೊಡ್ತದೆ ಅನ್ನೋ ಒಂದು ಭಾವನೆ ಇವತ್ತು ಸಮಾಜದಲ್ಲಿದೆ. ಆ ಭಾವನೆಯನ್ನು ಬದಲಾಯಿಸಿ ಹಿಂದೆ ಇದ್ದಂತಹ ಭಾವನೆಯನ್ನ ಈ ಸಮಾಜದಲ್ಲಿ ನಾವು ತಂದ್ರೆ ಖಂಡಿತವಾಗಿಯೂ ಸಮಾಜದಲ್ಲಿ ಶಾಂತಿ ಇರ್ತದೆ, ಸೌಹಾರ್ದ ಇರ್ತದೆ. ನಾನು ಇವಾಗ ಹೇಳಿದಂಗೆ ಒಂದು ಸಮಯಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನು ಬೇಡ, ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು, ಆಂಬಿಷನ್. ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ಪ್ರಯತ್ನ ಮಾಡಿ, ಕಾನೂನು ಚೌಕಟ್ಟಲ್ಲಿ ಆ ಹುದ್ದೆಗೆ ಹೋಗಿ, ಕಾನೂನು ಚೌಕಟ್ಟಲ್ಲಿ ಶ್ರೀಮಂತನಾಗಿ, ಏನೂ ತಪ್ಪಿಲ್ಲ. ತೆರಿಗೆ ಕಟ್ಟಿ.
ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅದಿಲ್ಲದೆ ಇರುವ ಕಾರಣ ನಾವು ಸಮಾಜದ ಭಾವನೆಯನ್ನು ಬದಲಾಯಿಸದಿದ್ರೆ ಮುಂದೆ ಬಹಳ ಕಷ್ಟ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಂಧುಗಳೇ, ಸ್ವಲ್ಪ ಯೋಚನೆ ಮಾಡಿ, ಎಲ್ಲಿಂದ ಎಲ್ಲಿಗೆ ಬಂದಿದ್ದೇವೆ ಅನ್ನೋ ವಿಚಾರದಲ್ಲಿ. 50ನೇ ದಶಕದಲ್ಲಿ ಒಂದು ಹಗರಣ ಬಯಲಿಗೆ ಬಂದಿತ್ತು, ಜೀಪ್ ಹಗರಣ. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟ್ ಅಲ್ಲಿ ಕೆಲವು ಅಧಿಕಾರದಲ್ಲಿದ್ದಂತಹ ವ್ಯಕ್ತಿಗಳು 54 ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು ಆ ಕಾಂಟ್ರಾಕ್ಟ್ ಅಲ್ಲಿ. ತದನಂತರ ಒಂದು 2-3 ದಶಕದ ನಂತರ, ಒಂದೊಂದು ದಶಕದಲ್ಲಿ ನೂರಾರು ಹಗರಣಗಳಾಗ್ತವೆ, ಅದರ ಬಗ್ಗೆ ಮಾತಾಡೋಕ್ಕೆ ಸಮಯ ಇಲ್ಲ. ನಾನು ತದನಂತರ 2-3 ದಶಕದ ನಂತರ ಇನ್ನೊಂದು ಹಗರಣದ ಬಗ್ಗೆ ಮಾಹಿತಿ ಕೊಡ್ತೇನೆ. ಬೋಫರ್ಸ್ ಅನ್ನೋ ಒಂದು ಹಗರಣ. ಪರದೇಶದಿಂದ ನಮ್ಮ ಯೋಧರಿಗೆ ಆಯುಧವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟ್ ಅಲ್ಲಿ ಕೆಲವೇ ಕೆಲವು ಅಧಿಕಾರದಲ್ಲಿದ್ದವರು 64 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. 52 ಲಕ್ಷದಿಂದ 64 ಕೋಟಿಗೆ ಬಂದಿದೆ. ತದನಂತರದ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ ಬಂತು. ಅದರಲ್ಲಿ ಅಧಿಕಾರದಲ್ಲಿದ್ದ ಕೆಲವರು 70,000 ಕೋಟಿ ರೂಪಾಯಿ ಒಂದು ಹಗರಣದಲ್ಲಿ ಕೊಳ್ಳೆ ಹೊಡೆದರು. ಈ ಸಂಖ್ಯೆ ನಂದಲ್ಲ, ಇದನ್ನ ವಿಚಾರಣೆ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಕೊಟ್ಟಂತ ಸಂವಿಧಾನದ ಒಬ್ಬ ಅಧಿಕಾರಿ, CAG, the Comptroller and Auditor General of India, ಅವ್ರು ಹೇಳ್ತಾರೆ, ಕಾಮನ್ವೆಲ್ತ್ ಗೇಮ್ಸ್ ಅಲ್ಲಿ ಕೆಲವೇ ಕೆಲವರು 70,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ 2G ಅನ್ನೋ ಒಂದು ಹಗರಣ ಬಂತು. ಅದರಲ್ಲಿ 1,76,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ಕೋಲ್ಗೇಟ್ ಅನ್ನೋ ಒಂದು ಹಗರಣ ಬಂತು, ಅದರಲ್ಲಿ 1,86,000 ಕೋಟಿ ರೂಪಾಯಿ. ಇಷ್ಟೊಂದು ಹಣ ಒಂದೊಂದು ಹಗರಣದಲ್ಲಿ ಸೋರ್ಕೊಂಡು ಹೋದ್ರೆ, ಆ ದಶಕದಲ್ಲಿ ಆದಂತಹ ಎಲ್ಲಾ ಹಗರಣದಲ್ಲಿ ಸೋರ್ಕೊಂಡು ಹೋದಂತಹ ಮೊತ್ತವನ್ನು ಲೆಕ್ಕ ಹಾಕಿದ್ರೆ ಏನು ಅಭಿವೃದ್ಧಿ ಆಗೋಕ್ಕೆ ಸಾಧ್ಯವಿದೆ? ಕರ್ನಾಟಕ ಸರ್ಕಾರದ 2016ನೇ ಇಸವಿಯ ಬಜೆಟ್ ಅಲ್ಲಿ 7.5 ಕೋಟಿ ಜನಸಂಖ್ಯೆಗೆ 12 ತಿಂಗಳಿಗೆ ಸರ್ಕಾರಿ ನೌಕರರ ಸಂಬಳಕ್ಕೆ, ಇತರ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒಂದು ವರ್ಷಕ್ಕೆ ಬಜೆಟ್ ಅಲ್ಲಿ ಮೀಸಲಾಗಿದ್ದ ಹಣ 1,16,000 ಕೋಟಿ. ಅದೇ ದಶಕದಲ್ಲಿ 1,76,000 ಕೋಟಿ ರೂಪಾಯಿ, 1,86,000 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದಾರೆ. ಈ ಸಂಖ್ಯೆ ನಾನು ಹೇಳಿದ್ದನ್ನ ಸ್ವಲ್ಪ ಗೂಗಲ್ಗೆ ಹೋಗಿ ನೋಡಿ, ಈ ಸಂಖ್ಯೆ ಅದರಲ್ಲಿದೆ. ಇದು ನಾನು ಈ ಭಾಷಣಕ್ಕಾಗಿ ಸೃಷ್ಟಿ ಮಾಡಿದಂತಹ ಸಂಖ್ಯೆಗಳಲ್ಲ. 1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರು ಬಹಿರಂಗವಾಗಿ ಹೇಳಿದಂತಹ ಮಾತು, 85ರಲ್ಲಿ ಪ್ರಧಾನಮಂತ್ರಿಗಳು ಹೇಳಿದಂತಹ ಮಾತು, ಅಂದು ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ 1 ರೂಪಾಯಿಯಲ್ಲಿ ಕೊನೆಯ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ.
2024ರಲ್ಲಿದ್ದೇವೆ. ದುರಾಸೆ ಕಮ್ಮಿ ಆಗಿಲ್ಲ. 100 ರೂಪಾಯಲ್ಲಿ 10 ಪೈಸೆ ಇವತ್ತು ಹೋಗ್ಬೋದು. ಇದೇ ರೀತಿ ಮುಂದುವರೆದ್ರೆ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಕ್ಕೆ ಸಾಧ್ಯವಿಲ್ಲ. ಎಲ್ಲರಿಗೂ ಶ್ರೀಮಂತರಾಗಬೇಕು, ಎಲ್ಲರಿಗೂ ದೊಡ್ಡ ಹುದ್ದೆಗೆ ಹೋಗ್ಬೇಕಂದಿದ್ರೆ ಒಂದು ಪೈಪೋಟಿ ಶುರುವಾಗಲೇ ಶುರುವಾಗಿದೆ. ಓದ್ತಾ ಇರ್ತೀರಲ್ಲ, ವಾಲ್ಮೀಕಿ ಇದರಲ್ಲಿ ಏನಾಯ್ತಂತ, 187 ಕೋಟಿ ರೂಪಾಯಿಯಲ್ಲಿ ಒಂದೇ ಒಂದು ಸೊಸೈಟಿಗೆ 90 ಕೋಟಿ ರೂಪಾಯಿ ವಿತರಣೆ ಆಗಿದೆ ಅವರ ಒಳಗಡೆ. ಅವರು ಇವರಂತಲ್ಲ, ನಾನು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವನಲ್ಲ. ನನ್ನ ಗಣಿ ವರದಿಯಲ್ಲಿ ಮೂರು ಮುಖ್ಯಮಂತ್ರಿಗಳ ಹೆಸರಿದೆ, ಕಾಂಗ್ರೆಸ್ನವರು, ಜೆಡಿಎಸ್ನವರು, ಬಿಜೆಪಿಯವರು. ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಬಹಳ ಮುಖ್ಯವಾದದ್ದು. ಆದರೆ ರಾಜಕೀಯಕ್ಕೆ ಬರುವವರು ಜನತಾ ಸೇವೆಗೆ ಬರಬೇಕು ಹೊರತು ಅದನ್ನು ವೃತ್ತಿ ಮಾಡ್ಕೊಂಡು ಬರಬಾರ್ದು. ಬಂಧುಗಳೇ, ಈ ಒಂದು ವಿಚಾರದಲ್ಲಿ ಒಂದೇ ಒಂದು ದಾರಿ ಇರುವುದು. ಇದಕ್ಕೆ ಮೂಲ ಕಾರಣ ದುರಾಸೆ ಅನ್ನೋ ಒಂದು ರೋಗ. ಆ ರೋಗಕ್ಕೆ ಮದ್ದಿಲ್ಲ. ಎಷ್ಟು ಮಾಡಿದ್ರು ಸಾಲಲ್ಲ. ಇವಾಗ ತಾನೇ ತೋರಿಸ್ಕೊಟ್ಟೆ ನಿಮಗೆ ಏನು, ಎಲ್ಲಿಂದ ಎಲ್ಲಿ ಬಂದಿದ್ದೇವೆ ಅಂತ. ಅದಕ್ಕೆ ಒಂದೇ ದಾರಿ ಅಂದರೆ ನಮ್ಮ ಹಿರಿಯರು ಕಲಿದಂತಹ ಒಂದು ಮೌಲ್ಯ, ತೃಪ್ತಿ ಅನ್ನುವ ಒಂದು. ಈ ತೃಪ್ತಿಯನ್ನು ಅಂಗಡಿಯಿಂದ ಖರೀದಿ ಮಾಡಬೇಕಾಗಿಲ್ಲ. ಅದರ ಅರ್ಥವನ್ನು ತಿಳ್ಕೊಂಡು ನಾವು ಆ ಮೌಲ್ಯವನ್ನು ಅಳವಡಿಸಿದರೆ ಖಂಡಿತವಾಗಿಯೂ ಜೀವನದಲ್ಲಿ ನಮಗೆ ಸಂತಸ ಬಂದೇ ಬರ್ತದೆ.